ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತೊಂದು ಸೂಪರಾಗಿ ಮಾಡುವಂಥ ಚಟ್ನಿ ತೋರಿಸ್ಕೊಡ್ತೀನಿ. ಸಿಪ್ಪೆ, ಹೀರೆಕಾಯಿ ಸಿಪ್ಪೆ, ಸೀಮೆ ಬದನೆಕಾಯಿ ಸಿಪ್ಪೆ ಎಲ್ಲ ಎಸಿತಾ ಇದ್ದೀರಾ? ಖಂಡಿತ ಎಸಿಬೇಡಿ, ತುಂಬ ಚೆನ್ನಾಗಿರೋ ಚಟ್ನಿ ಮಾಡೋದು ನೋಡೋಣ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಅನ್ನಕ್ಕೆ, ಎಲ್ಲದಕ್ಕೂ, ರೊಟ್ಟಿಗೆ, ಎಲ್ಲದಕ್ಕೂ ತುಂಬಾ ರುಚಿಯಾಗಿರುವಂಥ ಚಟ್ನಿ ಇದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಇವಾಗ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಹುರಿಯೋಣ. ಯಾರೆಲ್ಲ ನನ್ನ ಚಾನಲ್ಗೆ ಇವಾಗ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಎರಡು ಮೂರು ದಿನ ಇಟ್ಟರು ಕೆಡಲ್ಲ ಅಂತ ಚಟ್ನಿ ಇದು. ಈಗ ಒಂದು ಸಣ್ಣ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಉದ್ದಿನಬೇಳೆನ ಹುರಿಯೋಣ. ಇದ್ರ ಮಧ್ಯ ತರಕಾರಿ ಸಿಪ್ಪೆ ತೆಗೆದಿಟ್ಕೊಳ್ಳೋಣ. ಸೀಮೆ ಬದನೆಕಾಯಿ ಒಂದು ದಪ್ಪ ಸೀಮೆ ಬದನೆಕಾಯಿ ಎಳೆದು ಅದರ ಸಿಪ್ಪೆ, ಹಾಗೆ ಒಂದೆರಡು ಮೂರು ಹೋಳು ಸೀಮೆ ಬದನೆಕಾಯಿ ಹೋಳು ಎಳೆದು, ಹಾಗೆ ಹೀರೆಕಾಯಿ ಸಿಪ್ಪೆ ಒಂದೆರಡು ಮೂರು ಹೋಳು ಎತ್ತಿಟ್ಕೊಳ್ಳೋಣ. ಮತ್ತು ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಭಾಳ ಚೆನ್ನಾಗಿರುತ್ತೆ. ಹಾಕಿದ್ರೆ ಎಂಥ ಟೇಸ್ಟ್ ಬಂದುಬಿಡುತ್ತೆ ಅಂದರೆ, ಈ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ, ಖಂಡಿತ ಗೊತ್ತಾಗುತ್ತೆ. ಅರ್ಧಂಬರ್ಧದಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಈ ರೀತಿ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಹೇಳಿದ್ನಲ್ಲ, ಒಂದು ಸ್ವಲ್ಪನೂ ಕೆಡಲ್ಲ, ಎರಡು ದಿನ ಮೂರು ದಿನ ಇಟ್ಟರು ಕೆಡಲ್ಲ. ನೋಡಿ ಹೀಗೆ ನಿಧಾನಕ್ಕೆ ಹುರ್ಕೊಳ್ಳೋಣ ಉದ್ದಿನಬೇಳೆ ಮತ್ತು ಒಣಮೆಣ್ಸಿನ್ಕಾಯಿನ ಲೋ ಫ್ಲೇಮಲ್ಲಿ, ಸಿಮ್ಮಲ್ಲಿ. ನೋಡಿ ಈಗ ಒಂದು ಸ್ವಲ್ಪ ಹಿಂಗೆ ಹಾಕೋಣ. ನಾನು ಹಾಲಿಂಗ್ ಉಪಯೋಗಿಸಿದ್ದೀನಿ. ಈಗ ನೋಡಿ ಸಿಪ್ಪೆಗಳು ಹಾಕ್ಕೊಳ್ಳೋಣ. ಯಾವುದು ಎಸೆಯಂಗೆ ಇಲ್ಲ, ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಸಿಪ್ಪೆನಲ್ಲಿ ಮಾಡೋದ್ರಿಂದ. ನೋಡಿ ಎರಡು ಥರ ಹೀರೆಕಾಯಿ ಸಿಪ್ಪೆ, ಸೀಮೆ ಬದನೆಕಾಯಿ ಸಿಪ್ಪೆ, ಸ್ವಲ್ಪ ಹೋಳುಗಳು, ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಐದು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಕರ್ಬೇವಿನ ಸೊಪ್ಪು ಹಾಕೋಣ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಚೂರೇ ಚೂರು ಹುಣಸೆಹಣ್ಣು ಹಾಕ್ಕೊಳ್ಳೋಣ. ಇದನ್ನು ನಿಧಾನಕ್ಕೆ ಹುರಿಯೋಣ. ನೀರು ಬಿಟ್ಕೋಬೇಕು, ತರಕಾರೀಲಿ ಬಿಡತ್ತೆ. ಉದ್ದಿನಬೇಳೆ ತರಕಾರಿ ಎಲ್ಲ ಸೇರಿ ತುಂಬಾ ಚೆನ್ನಾಗಿ ವಾಸನೆ ಬರ್ತಾಯಿದೆ ಸ್ನೇಹಿತರೆ, ಮಾಡಿ ನೋಡಿ. ಈಗ ನೋಡಿ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಎಂಥ ಒಳ್ಳೆ ಈಗ ದ್ರಾಕ್ಷಿ ಸೀಸನ್ ಅಲ್ವಾ. ಒಂದು ಬಟ್ಲಷ್ಟು ಹುಳಿ ಸಿಹಿಯಾಗಿರುವಂಥ ದ್ರಾಕ್ಷಿ, ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಇದಿಷ್ಟನ್ನು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಯೋಣ. ಪೂರ್ತಿ ನೋಡಿ ವಿಡಿಯೋ, ಆವಾಗ ಚೆನ್ನಾಗಿ ಅರ್ಥ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಖಂಡಿತ ಮಾಡಿ ನೋಡಿ, ಯಾವ ಸಿಪ್ಪೆನೂ ವೇಸ್ಟ್ ಆಗಲ್ಲ.
ಸೀಮೆ ಬದನೆಕಾಯಿ ಸಿಪ್ಪೆ ತುಂಬ ಚೆನ್ನಾಗಾಗುತ್ತೆ. ಎಳೆದಾಗಿರಬೇಕು, ತುಂಬ ಬಲ್ತೋಗಿರುತ್ತೆ ತೊಗೋಬೇಡಿ, ಮುಳ್ಳು ಮುಳ್ಳು ಬಂದಿರುತ್ತಲ್ಲ ಅಂಥದ್ದು ಬೇಡ. ಈಗ ಒಂದು ಬಟ್ಲಷ್ಟು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿ ಕರಟದಿಂದ ಕಳಚ್ಕೊಂಡ್ಬಿಡ್ತು, ಅದರಿಂದ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ತುರಿದು ಹಾಕ್ಕೋಬೋದು. ಒಂದು ಅರ್ಧ ಹೋಳಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ದ್ರಾಕ್ಷಿನಲ್ಲಿರೋ ಸ್ವೀಟ್ನೆಸ್ಸು ಒಂದು ಸ್ವಲ್ಪ ಹುಳಿ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಾಗುತ್ತೆ ಚಟ್ನಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ ಈಗ ತೋರಿಸ್ತಾ ಇದ್ದೀನಿ ಎಲ್ಲ ಇಂಗ್ರೀಡಿಯೆಂಟು. ಸ್ವಲ್ಪ ಹೀರೆಕಾಯಿ ಸಿಪ್ಪೆ, ಸೀಮೆ ಬದನೆಕಾಯಿ ಸಿಪ್ಪೆ, ಶುಂಠಿ, ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಇಂಗು ಎಲ್ಲ ತೋರಿಸಿದ್ದೀನಿ, ಎಲ್ಲ ಹಾಕಿದ್ದೀನಿ ಇಲ್ಲಿ. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ರೆಡಿನೇ ಆಗೋಯ್ತು. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಜಾರನ್ನ ತಟ್ಟೆ ಮೇಲೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅಕಸ್ಮಾತ್ ಜಾರ್ಗೆ ಹಾಕ್ಬೇಕಾದ್ರೆ ಬಿದ್ದರೆ ತಟ್ಟೆ ಮೇಲೆ ಬೀಳುತ್ತೆ, ಎತ್ತಿ ಮತ್ತು ಮಿಕ್ಸಿ ಜಾರ್ಗೆ ಹಾಕ್ಬೋದು. ನೋಡಿ ಎಲ್ಲನೂ ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಚಿಕ್ಕ ಲೋಟದಲ್ಲಿ ತರಕಾರಿನಲ್ಲೇ ನೀರಿರುತ್ತೆ, ಜಾಸ್ತಿ ನೀರೇನು ಬೇಕಾಗಲ್ಲ. ಚಟ್ನಿ ಅದಕ್ಕೆ ಚಟ್ನಿ ರುಬ್ಕೊಳ್ಳೋಣ. ಈ ಥರ ಚಟ್ನಿ ಯಾವತ್ತಾದರೂ ಮಾಡಿದ್ದೀರಾ? ಮಾಡಿ ನೋಡಿ ಹೇಗಿತ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಸ್ನೇಹಿತರೆ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಚಟ್ನಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಹಸಿರು ಹಸ್ರುಗೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಚಟ್ನಿ ರೆಡಿನೇ ಆಗೋಯ್ತು. ಇವತ್ತು ದೋಸೆ ಮಾಡಿದ್ದೆ, ಏನು ಸೂಪರು ಅಂತ ದೋಸೆ ಜೊತೆ ಚಟ್ನಿ. ಅನ್ನಕ್ಕೂ ಕಲಿಸ್ಕೊಂಡೆ, ಸಖತ್ತಾಗಿತ್ತು. ನೀವು ಮಾಡಿ ನೋಡಿ. ಚಟ್ನಿ ರೆಡಿ ಆಯಿತು. ಈಗ ಇದಕ್ಕೊಂದು ಸಣ್ಣದಾಗಿ ಒಂದು ಒಗ್ಗರಣೆ ಹಾಕ್ಬಿಡೋಣ. ಎಣ್ಣೆ, ಸಾಸಿವೆ, ಚೂರು ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಅಷ್ಟೇ. ಘಮ್ಮಂತ ಒಗ್ಗರಣೆ ಘಮ ಘಮ ಅಂತ ಇದೆ. ನೋಡಿ ಚಟ್ನಿ ತಯಾರಾಯಿತು. ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಟ್ರೈ ಮಾಡಿ ಸ್ನೇಹಿತರೆ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ ದೋಸೆ ಜೊತೆ ಚಟ್ನಿ ಪುಡಿ, ಚಟ್ನಿ, ಬೆಣ್ಣೆ, ಸೂಪರ್ ಕಾಂಬಿನೇಷನು. ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ಆಗುತ್ತೆ ಈ ಚಟ್ನಿ. ಅನ್ನಕ್ಕೆ ಅಷ್ಟೇ ಆರೋಗ್ಯಕರ. ಯಾಕೆಂದರೆ ಸಿಪ್ಪೆಗಳು ಯಾವುದು ವೇಸ್ಟ್ ಆಗಲ್ಲ. ಹೋಳುಗಳೆಲ್ಲ ಬೇಕಾದ್ರೆ ಸಾಂಬಾರಿಗೆ ಉಪಯೋಗಿಸ್ಕೊಂಬಿಟ್ಟು ಸಿಪ್ಪೆನ ಚಟ್ನಿ ಮಾಡಿಬಿಡ್ಬೋದು. ಏನನ್ನಿಸ್ತು ಸ್ನೇಹಿತರೆ, ಈ ಚಟ್ನಿ ಇಷ್ಟ ಆಯಿತಾ? ಲೈಕ್ ಮಾಡಿ, ಮತ್ತೆ ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಏನು ಚೆನ್ನಾಗಿ ದೋಸೆ ಬೆಣ್ಣೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks ಎಲ್ಲರಿಗೂ. Thank you so much. ಹಾಗೆ ಲೈಕ್ ಮಾಡಿ, ಇಷ್ಟ ಆಯಿತಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much for watching friends. Thank you. Next ರೆಸಿಪಿಲಿ ಸಿಗ್ತೀನಿ. ಕಮೆಂಟ್ ಮಾಡೋದು ಮರಿಬೇಡಿ. Thank you.